ಇವತ್ತು ಇಲ್ಲಿದು ಫಸ್ಟ್ ಇದು ಅಂತ, ಮತ್ತೆ ತುಂಬಾ ದೂರ ಉಂಟು. ಭಾರಿ ಒಳ್ಳೇದು ಲೈಟಿಂಗ್ಸ್ ಮಾಡಿದ್ದಾರೆ. ನಾವು ಉಮಾಮಹೇಶ್ವರಿ ದೇವಸ್ಥಾನಕ್ಕೆ ಬಂದದ್ದು ಇವಾಗ ರಾತ್ರಿ. ನಾನು, ಮಹಾನ್, ಅಮಿತಾ ಈಗ ಬಂದು ಮುಟ್ಟಿದಷ್ಟೇ. ಸ್ವಲ್ಪ ಬೈಕಿದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತಾಗೆ, ಹೇಗೆ ಅಲ್ಲಿಂದ ಅಲ್ಲಿಗೆ ಸರಿ ಆಯ್ತಾಗಿ. ನೋಡಿ ಜನಗಳೆಲ್ಲ ಬರ್ತಾ ಇದ್ದಾರೆ. ಡೆಕೋರೇಷನ್ ಯಾವ ತರ ಮಾಡಿದ್ದಾರೆ ನೋಡಿ, ಫುಲ್ ಡೆಕೋರೇಷನ್ ಉಂಟು.
ಪರವಾಗಿ ಪ್ರೀತಿಪೂರ್ವಕವಾದಂತಹ
ಒಳಗಡೆ ಹೋಗುವ ಒಂದು ದ್ವಾರವನ್ನು ಸೂಪರ್ ಮಾಡಿದ್ದಾರೆ ನೋಡಿ, ಇಲ್ಲಿ ರೌಂಡ್ ಆಗಿ. ಹೋಗೋ ಹೋಗೋ,
ವಂದನೆಗಳು ಅವರಿಗೆ. ಒಂದು ವೇಳೆ ಇದೀಗ ದೀಪ ಪ್ರಜ್ವಲನೆ ಮೂಲಕ ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ ಉದ್ಘಾಟನೆ ವಿನಂತಿಯನ್ನು ಮಾಡ್ತಿದ್ದೇವೆ.
ಚಪ್ಪಲಿ ಇಡುದು ನಾವು. ಹಾ,
ಎಲ್ಲ ನಮ್ಮ ಗೌರವಾನ್ವಿತಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ ಮಾಡ್ತೇವೆ.
ಇಲ್ಲಿ ಹೋಗ್ಲಿಕ್ಕೆ ಮಾಡಿದ ಜಾಗ ಒಳ್ಳೆದು.
ಎಲ್ಲರೂ ಎದುರಿರಬೇಕಾಗಿ ವಿನಂತಿ ಮಾಡ್ತೇವೆ. ಬಂಧುಗಳೇ, ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಈ ಒಂದು ಸಂದರ್ಭದಲ್ಲಿ ಈ ಮಣ್ಣಿನ ತತ್ವ ಸಾರವನ್ನ ದೇವಿಯ ಈ ಒಂದು ದೇವಸ್ಥಾನ ನಿರ್ಮಾಣದ ಸಂಕಲ್ಪದಲ್ಲಿ ಬಹಳಷ್ಟು ತನ್ನ ಧರ್ಮ ಶ್ರದ್ಧೆಯನ್ನು ಕೊಡುವ ಈ ಒಂದು ಪ್ರಜ್ವಲನೆ ಆಗ್ತಿದೆ ಬಂಧುಗಳೇ. ಬಹಳ ಒಂದು ಗೌರವದ ಭಕ್ತಿಯ ಪ್ರತೀಕವಾಗಿ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿದಂತಹ ಪೂಜನೀಯ ಡಾಕ್ಟರ್ ಜಿ ವೀರೇಶ್ವರ್ ಜೋಶಿ ನಮ್ಮ ಅನ್ನಪೂರ್ಣೇಶ್ವರಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಖಂಡಿತವಾಗಿಯೂ ಆ ತಾಯಿಯ ಕ್ಷೇತ್ರದಿಂದ ಉಮಾಮಾತೆಯ ಕ್ಷೇತ್ರಕ್ಕೆ ಜೋಶಿ.
ಹೋಗು ಒಳಗೆ. ಇವತ್ತು ಬಂದಲ್ಲಿ ಅಷ್ಟು ರಶ್ ಇಲ್ಲ.
ಹೊರಗೆ ಹೋಗು. ನಾವೀಗ ಉಮಾಮಹೇಶ್ವರಿ ದೇವಸ್ಥಾನಕ್ಕೆ ಬಂದಾಯ್ತು. ದೇವರದ್ದು ದರ್ಶನ ಎಲ್ಲ ಆಯ್ತು. ದೇವರ ದರ್ಶನ ಎಲ್ಲ ಆಗಿ ಹೊರಗಡೆ ಈಗ ಬಂದು ಕುತ್ಕೊಂಡಿದ್ದೇವೆ. ಸ್ವಲ್ಪ ಚಳಿ ಉಂಟು, ಅಲ್ಲಿ ಸ್ಟೇಜಲ್ಲಿ ಕಾರ್ಯಕ್ರಮ ಆಗ್ತಾ ಉಂಟು, ಹಾಗೆ ಮಾತಾಡೋದು ಸರಿ ಕೇಳಲಿಕ್ಕಿಲ್ಲ. ಇದೊಂದು ಕಾರಂಜಿ ಮಾಡಿದ್ದಾರೆ ನೋಡಿ, ಸೂಪರ್ ಆಗಿದೆ. ಸಣ್ಣದು ಇದು ದೇವಸ್ಥಾನದ ಎದುರುಗಡೆ ಇರುವುದು.
ತನ್ನ ನಿಯಮ ನಿಷ್ಠೆಯ ನಿಯಮವನ್ನು ಕಟ್ಟುವ ಮೂಲಕ ದೈವದ ಈ ಒಂದು ಪಾರಂಪರಿಕ ಚರಿತ್ರೆಯನ್ನು ಉಳಿಸಿದಂತ ಓರ್ವ ಸಮಾಜಮುಖಿ ಕೆಲಸಗಾರ ಅನ್ನೋದಕ್ಕೆ ಬಹಳ ಸಂತೋಷವಾಗುತ್ತದೆ ಬಂಧುಗಳೇ.
ದೇವಸ್ಥಾನದ ಒಳಗಡೆ ಪೂಜೆ ಎಲ್ಲ ಆಗಿ ಆಯ್ತಂತೆ. ಹಾಗೆಲ್ಲ ಜನ ಎಲ್ಲ ಹೊರಗೆ ಬರ್ತಾರೆ, ಮಾತಾಡೋದಲ್ಲಿ ಕೇಳುದಿಲ್ಲ, ಅಲ್ಲಿ ಭಾಷಣ ಆಗ್ತಾ ಉಂಟು ಹಾಗೆ.
ನಾವು ಉಮಾಮಹೇಶ್ವರಿ ದೇವಸ್ಥಾನ ಕಾಫಿ ಕಾಡ್ ಇಲ್ಲಿ ಆ, ಬ್ರಹ್ಮಕಲಶ ಇವತ್ತು ಎರಡನೇ ದಿನ.
ಸ್ವಾಮಿ ನಿಷ್ಠೆ ಮತ್ತು ಧರ್ಮನಿಷ್ಠೆಯ ಮೂಲಕ ತಮ್ಮ ಈ ಒಂದು ನಿಯಮ ಕಟ್ಟುವ ಕಾಯಕವನ್ನು ಮಾಡಿದಂತಹ ದೇವಮ್ಮ ದೇವರು ದುರ್ಗಾ ಪರಮೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳಾಗಿ, ಅದರೊಂದಿಗೆ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿಯ ಮುಖ್ಯಸ್ಥರಾಗಿ ಹತ್ತು ಹಲವಾರು ಸಂಘ ಅದೇ ರೀತಿ KARNATAKA ರಾಜ್ಯದಂತ ಹತ್ತು ಹಲವಾರು ಪ್ರಶಸ್ತಿಗಳನ್ನ ಇವತ್ತು ಪಡೆದಂತ ನಮ್ಮೆಲ್ಲರ ಒಂದು ಪೂಜನೀಯ ಭಾವದಂತ
ಆ, ಇನ್ನು ಅಂದ್ರೆ ಆರು ತಾರೀಕು ತನಕ ಉಂಟು, ಒಂದರಿಂದ ಆರು ತಾರೀಕು ತನಕ. ಹಾಗೆ ಇವತ್ತು ಬಂದಿದ್ದೇವೆ. ನಿನ್ನೆಲ್ಲ ತುಂಬಾ ಆ, ಗೌಜಿ ಇತ್ತು, ಅಂದ್ರೆ ಹೊರೆ ಕಾಣಿಕೆ ಎಲ್ಲ ಬರುವಂತದ್ದು ನೋಡ್ಬೇಕು, ಇನ್ನು ಬರ್ಬೇಕು, ಇನ್ನು ಉಂಟಲ್ಲ. ಹಾಗೆ ನಾವು ಮೂವರು ಬಂದಿದ್ದೇವೆ.
ಹೊರ ಕಾಣಿಕೆ ಎಲ್ಲ ನಿನ್ನೆ ಬಂದದ್ದು, ಇವತ್ತಿನಿಂದ ಶುರು.
ತೇಜಪ್ಪ ಬಾಚಗಡಿ ಅವರಿಗೆ ತಮ್ಮೆಲ್ಲರ ಪ್ರೀತಿಪೂರ್ವಕವಾದ ಭಕ್ತಿಪೂರ್ವಕವಾದಂತ ಅಭಿವಂದನೆಗಳು, ಅಭಿವಂದನೆಗಳು,
ನಾಡಿದ್ದು ಎಷ್ಟು ತಾರೀಕು ತನಕ ಉಂಟ?
ಆರು ತಾರೀಕು ತನಕ ಇದೆ
ಅಭಿವಂದನೆಗಳು.
ಆರು ತಾರೀಕು ತನಕ ಉಂಟು. ಆ ಬ್ರಹ್ಮಕಲಶ ನಾಲ್ಕು ತಾರೀಕಲ್ಲ,
ಬ್ರಹ್ಮಕಲಶ.
ಬ್ರಹ್ಮಕಲಶ ನಾಲ್ಕು ತಾರೀಕು ಎಂಡ್ ಆಗ್ತದೆ, ಮತ್ತೆ ಎರಡು ದಿನ ಜಾತ್ರೆ ಅಂತೆ. ಹಾಗೆ ನಾವು ಇಲ್ಲಿಗೆ ಫಸ್ಟ್ ಬರುದು, ಇಷ್ಟವರೆಗೆ ಬರಲಿಲ್ಲ.
ಪೂಜನೀಯ ಈ ಒಂದು ಕಾರ್ಯಕ್ರಮದ ಭದ್ರತಾ ಕೊಠಡಿ, ಅದೇ ರೀತಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಉದ್ಘಾಟನೆ ನೀಡಿದಂತ ಡಾಕ್ಟರ್ ಶ್ರೀ ಭೀಮೇಶ್ವರ ಜೋಶಿ ಅವರಿಗೆ ಎಲ್ಲ ಬಂಧುಗಳು ಜೋರಾದ ಕೈ ಚಪ್ಪಾಳೆ ಮೂಲಕ ಅವರಿಗೆ ಅಭಿವಂದನೆಗಳನ್ನು ಸಲ್ಲಿಸಬೇಕು.
ಹಾಗೆ ನಮ್ಮ ಇಲ್ಲಿ ಒಬ್ಬರು ಆ ಇಲ್ಲಿ ಒಬ್ಬರು ಇದ್ದಾರೆ, ಅವರು ನಮ್ಮನ್ನು ಬರ್ಲಿಕ್ಕೆ ಹೇಳಿದ್ದು, ಹಾಗೆ ನಾವು ಬಂದದ್ದು. ನಮ್ಮ ಕಾಫಿ ಕಾಡಿನವರೇ. ಹಾಗೆ ಈಗ ಅವರನ್ನು ಹುಡುಕ್ತಾ ಇದ್ದೇವೆ, ಎಲ್ಲಿದ್ದಾರೆ ಅಂತೇಳಿ ಕಾಣುದಿಲ್ಲ.
ನಿಮಗಿದು ಸಮಸ್ತವಾದಂತಹ ಉಮಾಪುರಿಯ ಅಭಿನಂದನೆಗಳು, ಅಭಿವಂದನೆಗಳನ್ನು ಸಲ್ಲಿಸುತ್ತೇವೆ.
ಹ
ಮುಂದಕ್ಕೆ ಯಾರಿಗೂ ತರ್ಪಣಕ್ಕೆ
ಇದು ಉಮಾಮಹೇಶ್ವರಿ ದೇವಸ್ಥಾನ ಎಲ್ಲಿ ಅಂತ ಹೇಳಿದ್ರೆ ಮಂಗಳೂರು, ಮಂಗಳೂರು ಅಂತ ಹೇಳಿದ್ರೆ ತೊಕ್ಕೋಟು, ತೊಕ್ಕೋಟಿನ ಕಾಫಿ ಕಾಡಿನಲ್ಲಿ ಇರುವಂತ ಉಮಾಮಹೇಶ್ವರಿ ದೇವಸ್ಥಾನ.
ಅವರಿಗೆ ಬೇಕಾಗಿದ್ದಂತಹ ವ್ಯವಸ್ಥೆಯನ್ನು ಯಾರೂ ಕೂಡ ದೇವರೇ ಒದಗಿಸಿಕೊಡ್ತಾರೆ.
ದೂರದಿಂದ ನಮ್ಮ ಲಾಗ್ ಯಾರು ನೋಡ್ತಿದ್ರಿ ನಿಮಗೆ ನಾನು ತಿಳಿಸಿದ್ದು, ಇದು ಮಂಗಳೂರಿನಲ್ಲಿರುವ ತೊಕ್ಕೋಟಿನ ಹತ್ರ ಕಾಫಿ ಕಾಡಿನ ಹತ್ರ ಇರುವಂತ ಉಮಾಮಹೇಶ್ವರಿ ದೇವಸ್ಥಾನ.
ಭಾರತ ದೇಶದ ಚರಿತ್ರೆಯನ್ನು ಗಮನಿಸಿದರೆ ಇಲ್ಲಿ ಸಾಮಾಜಿಕವಾಗಿರುವಂತಹ ಶಾಂತಿ, ಸೌಹಾರ್ದತೆ,
ನಮ್ಮ ಈ Video ನೋಡಿದವರಿಗೆ ಯಾರಾದ್ರೂ ಇದ್ರೆ ಈ ದೇವಸ್ಥಾನಕ್ಕೆ ಒಂದ್ಸರಿ ಭೇಟಿ ಕೊಡ್ಬೋದು.
ಜೊತೆಯಲ್ಲಿ
ಆ ಇವಾಗ ಬ್ರಹ್ಮಕಲಶ ಆಗುದಷ್ಟೇ.
ತನ್ನದಂತಹ ಕರ್ತವ್ಯವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ಇರತಕ್ಕಂಥ ಶಕ್ತಿ ಎಲ್ಲವೂ ಕೂಡ ಪ್ರೇರಣೆ ಆಗುತ್ತದೆ ಅಂತ ಹೇಳಿ.
ಬ್ರಹ್ಮಕಲಶ ಎಲ್ಲ ಆದ ನಂತರ ನೀವು ನಮ್ಮ MANGALORE ಕಡೆ ಬಂದ್ರೆ ಈ ದೇವಸ್ಥಾನಕ್ಕೆ ಒಂದ್ಸರಿ ಭೇಟಿ ಕೊಡ್ಬೋದು. ನಾವು ಇಲ್ಲಿ ಭಾಷಣ ಆಗ್ತಾ ಉಂಟು. ಭಾಷಣ ಮುಗಿದ ನಂತರ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟಂತೆ, ಹಾಗೆ ಡ್ಯಾನ್ಸ್ ಎಲ್ಲ ಉಂಟಂತೆ.
ಆಗ್ಲೇ ಭೀಮೇಶ್ವರ ಜೋಶಿ ಹೇಳಿದ್ರು, ಇದರ ಸುತ್ತಮುತ್ತ ನಡೀತಾ ಇದ್ದಂತ ಘಟನೆಗಳ ಬಗ್ಗೆ ಹೇಳಿದರು.
ಹಾಗೆ ಅದನ್ನು ನೋಡಿ ಹೋಗುವ ಅಂತೇಳಿ ನೋಡುದು.
ಈ ರೀತಿಯ ಘಟನೆಗಳಿಂದ ಮನನೊಂದ
ಅದರಲ್ಲಿ ಎಷ್ಟೊತ್ತಿಗೆ ಕೊಟ್ಟದ
ಹ
ಈ ನೋವನ್ನು ಅನುಭವಿಸ್ತಾ ಇರುವಂತ
ಡ್ಯಾನ್ಸ್ ಕಾರ್ಯಕ್ರಮ? ಎಷ್ಟೊತ್ತಿಗೆ ಅಂತಿತ್ತು?
ಡ್ಯಾನ್ಸ್ ಕಾರ್ಯಕ್ರಮ
ಅನೇಕರು ಸಮಾನ ಮನಸ್ಕರ ಜೊತೆ
ಎಷ್ಟು ಹೊತ್ತಿಗೆ ಅಂತಿತ್ತು?
ಎಂಟುವರೆಗೆ ಅಂತ ಬರ್ದಿದ್ದಾರೆ ಅದ್ರಲ್ಲಿ.
ಸೇರಿಕೊಂಡು
ಇದು ಎಂಟುವರೆ ಅಲ್ಲ, ಎಂಟು ಮುಕ್ಕಾಲ.
ಎಂಟು ಮುಕ್ಕಾಲು ಆಗ್ತಾ ಬರ್ತದೆ.
ನಾವೇನಿದ್ರೂ ಕೂಡ ಈ ಕಾರ್ಯದಲ್ಲಿ
ಆದ್ರೆ ಶುರುವಾಗುವಾಗ
ಈಗ ಕೂಡ ಭಾಷಣ ಆಗ್ತಾ ಉಂಟು, ನೋಡ್ಬೇಕು ಇವತ್ತು.
ಮುಂದುವರಿಲೇಬೇಕೆಂಬ ನಿರ್ಣಯದೊಂದಿಗೆ ಸಾನ್ನಿಧ್ಯವನ್ನು ಅರಿತುಕೊಳ್ಳಿಕ್ಕೋಸ್ಕರವಾಗಿ ಅಷ್ಟೊಬ್ಬರ ಚಿಂತನೆ ಮಾಡಿದರು.
ಅದ್ರಲ್ಲಿ ಯಾವಾಗ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಮತ್ತೆ ಇವತ್ತಿದಂತೆ ವೈರಲ್ ವೈಶಾಲಿ ಅನ್ನೋ
ಪ್ರತ್ಯಕ್ಷ ಜ್ಯೋತಿಷ ಅನ್ನೋದೊಂದು ಘಟನೆ ಇದೆ, ನಮಗೆ ಅಗೋಚರವಾಗಿರುವಂತಹ ಸತ್ಯವನ್ನು
ನಾಟಕ.
ನಾಟಕ ಇದೆ.
ಬೋಧಿಸಿಕೊಡುವಂಥದ್ದು ಜ್ಯೋತಿಷಾಸ್ತ್ರ.
ತುಂಬಾ ಲೇಟ್ ಆಗ್ತದೆ ಅನ್ಸುತ್ತೆ.
ಆ ಶಾಸ್ತ್ರ ಮುಖಾಂತರ ಚಿಂತನೆ ಮಾಡಿದ್ರು.
ಇದೀಗ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಟಾರ್ಟ್ ಆಗಲು ಒಂಬತ್ತುವರೆ ಆಗ್ತದ.
ಇಲ್ಲಿ ಪೂರ್ವಿಕವಾಗಿ ಆರಾಧನೆ ಆಗ್ತಾ ಇದ್ದಂಥ ತಾಯಿ ಉಮಾಮಹೇಶ್ವರಿಯ ಸಾನ್ನಿಧ್ಯ
ನಾವು ಎಷ್ಟು ಅಂತ ಹೇಳಿದ್ರೆ ಒಂಬತ್ತು ಗಂಟೆ ತನಕ ನಿಲ್ಲುದು, ಮತ್ತೆ ರಪ್ಪ ಹೊರಟು ಹೋಗುದು. ಮತ್ತೆ ಇನ್ನು ಇನ್ನು ಯಾವಾಗ ಬರ್ಲಿಕ್ಕೆ ಉಂಟು?
ಅದು ಇವತ್ತು ಗೋಚರದಲ್ಲಿ ಇಲ್ಲ, ಅದರ ಸಾಕ್ಷಾತ್ಕಾರ ಆಗಬೇಕೆಂಬ ನಿರ್ದೇಶನವನ್ನ ಅಕ್ಷರಶಃ ಅದನ್ನ ಪಾಲಿಸಿಕೊಂಡು ಶಿರಸ ವಹಿಸಿಕೊಂಡು
ಇನ್ನು ನಾಲ್ಕು ತಾರೀಕಿಗೆ ಬರ್ಲಿಕ್ಕೆ ಉಂಟು. ಆವಾಗ ನನ್ಗೆ ಇಷ್ಟವಾಗುವಂತದ್ದೇ ಭಕ್ತಿ ಗಾನ
ವೈಭವ.
ಆ ಕರ್ತವ್ಯಕ್ಕೆ
ವೈಭವ ಅಲ್ಲ, ಅದೇ
ಮತ್ತೆ
ಮುಂದೂಡಿ ಮುನ್ನಡೆಯುವಂತ ಸಂದರ್ಭದಲ್ಲಿ ಮುಂದಡಿಡುವಂತ ಸಂದರ್ಭದಲ್ಲಿ
ಎಂತದ ಎಂತದ ಇರ್ಬೇಕು ಹಾಗೆ.
ನೋಡು, ಅವತ್ತು ಸಹ Video ಮಾಡಿ ನಿಮಗೆ ಹಾಕುವ, ನೋಡ್ ನೋಡಿ Video.
ಒಂದು ವೇಳೆ.
ಮಸೀದಿ ಚರ್ಚಿಗಿಂತಲೂ ಕೂಡ ನಾವು ಮಾಡುವಂತಹ ಪುಣ್ಯ ಕಾರ್ಯ ಒಬ್ಬರನ್ನ ಮೇಲೆತ್ತುವುದು ಅದು ದೊಡ್ಡ ಧರ್ಮ ಕಾರ್ಯ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅಬ್ಬ ಇನ್ನು ಕೂಡ ಹಾ ಹೋಗುದು ಹೋಗುದು. ಹಾ ಹೋಗುವ.
ಅಂತಹ ಒಂದು ಮನಸ್ಸಿನ ಭಾವನೆಗಳು ನಮ್ಮ ಎಲ್ಲರೂ.
ಬಗ್ಗೆ ಪಾತೆರುವೆರ್ ಪನ್ನಗ ಅವು ಒಂದಾನೊಂದು ಕಾಲ.
ಭಕ್ತರು ಐನೇ ಆಯ್ಕೊಕ್ಕ ಇತ್ತೆ ತೋಜುಂಡು ಪಾತರಲ್ಲೇ ಕುಲ್ಲುನನೇ ಎಡ್ಡೆ. ಆ
ಸತ್ತ ಇದೊಂದು ಮಾಡಿದ್ದಲ್ಲ, ಗಣಪತಿ ಗಣಪತಿ ಇದೊಂದು. ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಈಗ ಇನ್ನು ಮನೆಗೆ ಹೊರಡುದು. ಇಲ್ಲಿಗೆ ನಮ್ಮ Vlog ಎಂಡ್ ಮಾಡ್ತಿದ್ದೇವೆ. ಓಕೆ ವೀಕ್ಷಕರೇ, ಒಂಬತ್ತು ಗಂಟೆ ಆಗ್ತಾ ಬಂತು, ಇನ್ನೂ ನಿಲ್ಲುವಾಗಿಲ್ಲ, ಲೇಟ್ ಆಯ್ತು.